Hi, welcome back to vlog. Deepavali ಹಬ್ಬ ಬೇರೆ ಬರ್ತಾ ಇದೆ. ಸೊ ನಾವು ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ದರೂ ಕೂಡ ಸಾಕೋಗಲ್ಲ. ನಾನು ಕೂಡ ಏನು ಮಾಡಿದೆ ಗೊತ್ತಾ, ಇವತ್ತು ಗಾಡ್ರೇಜಲ್ಲಿರುವಂಥ ಸೀರೆನೆಲ್ಲ ಕಿತ್ತಾಡಿದೆ. ದೀಪಾವಳಿ ಹಬ್ಬಕ್ಕೆ ಯಾವ ಸೀರೆ ಉಟ್ಕೊಳ್ಳೋಣ ಅಂತೇಳಿ ಒಂದು ತೆಗೆದೆ. ಬಟ್ ಇದು ಒಂದು ಸಲ ಮದುವೆಗೆ ಸಹ ಹಾಕ್ಕೊಟ್ಟಿದ್ದೆ. ನೆಕ್ಸ್ಟು ಈ ಸೀರೆ ನೋಡ್ತಾ ಇದ್ದೀನಿ. ಇದು ಮ್ಯಾರೇಜಿಗೆ ಹಾಕ್ಕೊಳ್ಳೋಂಥ ಸೀರೆ, ದೀಪಾವಳಿ ಹಬ್ಬಕ್ಕೆಲ್ಲ ಸರಿ ಆಗೋದಿಲ್ಲ. ಸೊ ಇದು ಕೂಡ ಬೇಡ. ಇಲ್ಲೊಂದು ಸೀರೆ ಇದೆ, ಇದು ಹಾಕೋಣ ಅಂತ ಅಂದರೆ ಚೆನ್ನಾಗಿದೆ, ಬಟ್ ಇದು ಬೇಡ. ಮೆತ್ತಗಿರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ಚೆನ್ನಾಗಿ ಕಾಣುತ್ತೆ, ಹಾಕ್ಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ. ಸೊ ನಾವು ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ದರೂ ಕೂಡ ಸಾಕಾಗೋದಿಲ್ಲ. ಗಾಡ್ರೇಜ್ ತುಂಬ ಸೀರೆ ತುಂಬಿಸಿಟ್ಟಿರ್ತೀವಿ, ಆದರೂ ಕೂಡ ಹಬ್ಬಗಳು ಹರಿದಿನ ಬಂದಾಗ ಅಥವಾ ಫಂಕ್ಷನ್ಸಿಗೆ ಮ್ಯಾರೇಜಿಗೆ ಹೋಗಬೇಕಾದ್ರೆ ಸೀರೆ ಇರೋದಿಲ್ಲ ಅನ್ನೋ ಡೈಲಾಗು ನಂತರ ನೀವು ಕೂಡ ಹೊಡಿತಾ ಇರ್ತೀರ. ಸೊ ಇವತ್ತು ನಾನು ನಮ್ಮ ಹಳ್ಯಾಳದಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ಸೋಫೈನ್ ಫ್ಯಾಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೊಸ ಹೊಸ ಸೀರೆಗಳು, ವೆರೈಟಿ ಸೀರೆಗಳು ಕಲೆಕ್ಷನ್ಸ್ ಎಲ್ಲ ತರಿಸಿದಾರಂತೆ. ಸೊ ನಾನು ಕೂಡ ಹೋಗಿ ನನಗೆ ಇಷ್ಟ ಆಗುವಂತಹ ಸೀರೆನ ಪರ್ಚೇಸ್ ಮಾಡ್ಕೊಂಬರ್ತೀನಿ. ಹಾಗೆಯೇ ಶಾಪಲ್ಲಿ ಯಾವ ಥರ ಸೀರೆಗಳೆಲ್ಲ ಇದೆ ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. Once again welcome back to vlog.
ಸೀರೆ ಅನ್ನುವಂಥದ್ದು ಕೇವಲ ಉಡುಪು ಮಾತ್ರ ಅಲ್ಲ, ನಮ್ಮ ಭಾರತೀಯ ನಾರಿಯರ ಸಂಸ್ಕೃತಿ ಹಾಗೆ ಸಂಪ್ರದಾಯವನ್ನು ಪ್ರತಿನಿಧಿಸುತ್ತೆ. ಪ್ರತಿಯೊಂದು ಹೆಣ್ಣು ಕೂಡ ಸೀರೆಯನ್ನು ಉಟ್ಟಾಗ ತುಂಬ ಅದ್ಭುತವಾಗಿ ಸುಂದರವಾಗಿ ಕಾಣ್ತಾಳೆ. ಹಾಗೆಯೇ ಎಲ್ಲರಿಗೂ ಕೂಡ ಸೀರೆ ಅನ್ನುವಂಥದ್ದು ತುಂಬ ಇಷ್ಟವಾಗಿರುತ್ತೆ. ಮನೆ ತುಂಬ ಬೇಕಾದಷ್ಟು ಸೀರೆಗಳೇ ಇದ್ದರೂ ಕೂಡ ಹೊಸ ಸೀರೆ ಅಂದ ತಕ್ಷಣ ಎಲ್ಲರೂ ಕೂಡ ಸೀರೆಯನ್ನು ತಗೊಳ್ಳೋಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಿರ್ತೀವಿ. ಹಾಗೆಯೇ ನಾವು ಹೆಣ್ಮಕ್ಳು ಗೊತ್ತಲ್ಲ, ಗಂಡಂದ್ರ ಜೊತೆ ಕೋಪ ಮಾಡಿಕೊಂಡಾಗ, ಸಿಟ್ಟು ಮಾಡಿಕೊಂಡಾಗ ಅಥವಾ ದೊಡ್ಡದಾಗಿ ಜಗಳ ಅದನ್ನು ಕೂಡ ಒಂದು ಸೀರೆಗೆ ರಾಜಿ ಆಗ್ತೀವಿ. ಗಂಡಂದ್ರ ಕಡೆ ಹಠ ಬಿದ್ದು ಸೀರೆನ ನಾವು ಕೊಡಿಸ್ಕೊತೀವಿ ಅಂದರೆ ನಮ್ಮದೇನೂ ತಪ್ಪಿರೋದಿಲ್ಲ. ಏನಕ್ಕೆ ಹೇಳಿ, ಸೀರೆಗೆ ಆ ಥರ ಮ್ಯಾಜಿಕ್ ಇರುತ್ತೆ, ಅಟ್ರಾಕ್ಟಿವ್ ಮಾಡ್ತಾ ಇರುತ್ತೆ. ಸೊ ಇವತ್ತು ನಾನು ಬಂದಿದ್ದೀನಿ SOFINE ಸಿಲ್ಕ್ ಸ್ಯಾರೀಸು. ನಮ್ಮ ಹಳಿಯಾಳದಲ್ಲಿ ಒಂದು ಹೊಸದಾಗಿ ಬ್ರಾಂಚ್ ಓಪನ್ ಆಗಿದೆ, RV Deshpande road main ಮಾರ್ಕೆಟಲ್ಲಿ. ನಮ್ಮ ಹಳಿಯಾಳದಲ್ಲಿರುವಂತಹ ಸೋಫೈನ್ ಟೆಕ್ಸ್ಟೈಲ್ ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಅವ್ರದ್ದೇ ಆಗಿರುವಂಥ ಒಂದು ನ್ಯೂ ಬ್ರಾಂಚ್ ಅಂದರೆ ಸೋಫೈನ್ ಸಿಲ್ಕ್ ಸ್ಯಾರೀಸ್ ಅಂತೇಳಿ ಓಪನ್ ಆಗಿದೆ. ಇಲ್ಲಿ ಎಲ್ಲ ಥರದ ಸೀರೆಗಳು ಅಂದರೆ ರೇಷ್ಮೆ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ಸೀರೆಗಳು, ಹಾಗೆಯೇ ಡಿಸೈನರ್ ಡ್ರೆಸ್ಸಸ್ಗಳು ಎಲ್ಲ ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಈ ಶಾಪಲ್ಲಿ ಎಲ್ಲ ತರಹದ ವೆರೈಟಿ ಸೀರೆಸ್ಗಳು ಅವೈಲೇಬಲ್ ಇದೆ. ಕಾಂಚೀಪುರಂ, ಧರ್ಮವನಂ, ಪಟ್ಟು ಸಿಲ್ಕ್. ಪಟ್ಟು ಸಿಲ್ಕ್ ಅಂದರೆ ಈಗ ಸದ್ಯದಲ್ಲೇ ಟ್ರೆಂಡಿಂಗ್ ಇರುವಂತಹ ಸ್ಯಾರಿ ಇದು, ಬ್ರೈಡಲ್ ಕಲೆಕ್ಷನ್ ಅದು. ಮೈಸೂರು ಸಿಲ್ಕ್, ಹಾಗೆಯೇ ಬನಾರಸ್ ಸಿಲ್ಕ್, ಹಾಗೆಯೇ ಮೀನಾ ಬುಟ್ಟ ಅಂತ ಕೂಡ ಇದೆ. ಕಾಟನ್ ಸಿಲ್ಕ್, ಹಾಗೆಯೇ ಕ್ರೇಪ್ ಸಿಲ್ಕ್. ಕ್ರೇಪ್ ಸಿಲ್ಕ್ ಅಂತಂದರೆ ನಿಮಗೆ ತೋರಿಸ್ತೀನಿ, ಈಗ ಸದ್ಯದಲ್ಲಿ ಟ್ರೆಂಡಿಂಗ್ ಇರುವಂತಹ ಸೀರೆ ಅದು. ಹಾಗೆಯೇ ಅದರಲ್ಲಿ ಬ್ರೈಡಲ್ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. Tissue sarees, plain sarees, golden tissue ಇರುವಂಥದ್ದು, ಸ್ಟ್ರೈಪ್ಸಲ್ಲಿ ಬುಟ್ಟ, ಕಾಟನ್ ಸಿಲ್ಕ್, ಹಾಗೆಯೇ ಲೈಟ್ ವೆಯ್ಟ್ ಸ್ಯಾರೀಸ್ ಕೂಡ ಇದೆ. ಹಾಗೆಯೇ ನಿಮಗೆ ಡೈಲಿ ವೇರ್ಗೂ ಕೂಡ ನಿಮಗೆ sarees ಇಲ್ಲಿ ಅವೈಲೇಬಲ್ ಇದೆ. ಹೆಸರಿಗೆ ಎಲ್ಲಿ ಗಾಬರಿ ಆಗಬೇಡಿ, ಎಲ್ಲ ಥರ ಸೀರೆಸ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ತುಂಬ ಹೆವಿಯಾಗಿರುವಂತಹ ಬಾರ್ಡ್ರ್ ಸೀರೆಗಳು ಉಟ್ಕೊಳ್ಳೋಕ್ಕೆ ಕಷ್ಟ ಅಂತ ಅಂದರೆ ನಿಮಗೆ ಕಾಟನ್ ಸ್ಯಾರಿ ಕೂಡ ಬರುತ್ತೆ. ಹಾಗೆಯೇ ಸಿಲ್ಕ್ ಸ್ಯಾರಿಯಲ್ಲಿ ನಿಮಗೆ ಬಾರ್ಡ್ರ್ ಕೂಡ ಚೆನ್ನಾಗಿ ರಿಚ್ ಆಗಿರುವಂತಹ ಸ್ಯಾರೀಸ್ಗಳಿಲ್ಲಿ ಅವೈಲೇಬಲ್ ಇದೆ. ಬ್ರೈಡಲ್ ಕಲೆಕ್ಷನಿಂದ ಹಿಡಿದು ಸಾದಾ ಅಂದರೆ ಡೈಲಿ ವೇರ್ ತನಕನೂ ಕೂಡ ಸೀರೆಸ್ನ ಇಟ್ಕೊಂಡಿದ್ದಾರೆ. ನಾವು ಬೇರೆ ಕಡೆ ಎಲ್ಲ ಶಾಪಲ್ಲಿ ಹೋದಾಗ ಏನು ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ರೇಟ್ ಹೇಳಿಬಿಟ್ಟು ಆಮೇಲೆ ರೇಟ್ನ ಇಳಿಸ್ತಾರೆ. ಬಟ್ ಇವ್ರು ಏನಂದರೆ ಆಲ್ರೆಡಿ ರೇಟ್ನ ಫಿಕ್ಸ್ ಮಾಡಿರ್ತಾರೆ. ಮತ್ತು ಹಾಗೆ ನಮಗೆ ಒಂದು 20% ಆಫ್ ಕೂಡ ಕೊಡೋದ್ರಿಂದ ಸೀರೆ ನಮಗೆ ಮನಸ್ಸಿಗೂ ತೃಪ್ತಿ ಆಗುತ್ತೆ, ಹಾಗೂ ರೇಟು ಅಬ್ಬಾ ಕಡಿಮೆ ರೇಟಲ್ಲಿ ಸಿಕ್ಕಿದೆ ಅಂತ ಅದು ಕೂಡ ನಮಗೆ ಫೀಲ್ ಆಗುತ್ತೆ. ಸೊ ಇವಾಗ ನೀವೀಗ ನೋಡ್ತಾ ಇರುವಂತಹ ಸೀರೆಗಳು ಎಲ್ಲ ಕಲೆಕ್ಷನ್ನ ಒಂದೊಂದು ಸೀರೆಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಯಾವ್ಯಾವ ಕಲೆಕ್ಷನ್ನ ಹೆಸರುಗಳೇನು ಅಂತೇಳಿ ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಸೀರೆಗಳನ್ನೆಲ್ಲ ನೋಡ್ತಾ ಇದ್ದರೆ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ. ಏನು ಅಂತ ಅಂದರೆ ಎಲ್ಲ ಥರದ ಸೀರೆಗಳನ್ನು ಕೂಡ ಒಂದೊಂದು ಇಟ್ಕೋಬೇಕು ಉಟ್ಕೋಬೇಕು ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳ ಆಸೆ ಆಗಿರುತ್ತೆ. ಸೊ ನಾನು ನಿಮಗೆ ಇವತ್ತು ಡೀಟೇಲಾಗಿ ತಿಳಿಸ್ತೀನಿ ಯಾವ ಸೀರೆ ಯಾವ ವಿಧದ್ದು ಅಂತೇಳಿ. ಸೊ ನಿಮಗೆ ಇದರಲ್ಲಿ ವೆರೈಟಿ ಆಫ್ ಕಲರ್ಸ್ ಹಾಗೆಯೇ ವೆರೈಟಿ ಆಫ್ ಡಿಸೈನ್ ಇದೆ. ಪ್ರತಿಯೊಂದು ಸೀರೆಯಲ್ಲೂ ಕೂಡ ನಿಮಗೆ 6 ಥರದ ಕಲರ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಡಿಸೈನ್ ಇಷ್ಟ ಆಗಿದೆ, ಕಲರ್ ಸಿಕ್ಕಿಲ್ಲ ಅಂತ ಹಾಗೆಲ್ಲ ಬೇಜಾರು ಮಾಡ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ನೀವು ಇಷ್ಟಪಡುವಂತಹ ಕಲರ್ ಹಾಗೆ ನೀವು ಇಷ್ಟಪಡುವಂಥ ಸೀರೆಯ ಡಿಸೈನ್ ರೀಸನಬಲ್ ರೇಟಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ಗಡಿಬಿಡಿಯಿಂದ ಸೀರೆನ ಚಾಯ್ಸ್ ಮಾಡೋದು ಬೇಡ, ಆರಾಮಾಗಿ ನಮಗೆ ಮನಸ್ಸಿಗೆ ಇಷ್ಟವಾಗುವಂಥ ಸೀರೆನ.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ನಿಮ್ಮ ಶಾಪಲ್ಲಿ ನ್ಯೂ ಕಲೆಕ್ಷನ್ ಅರೈವ್ ಆಗಿದೆ ಅಂತ ಹೇಳಿದ್ರಲ್ಲ, ಸೊ ಯಾವುದ್ಯಾವುದು ಬಂದಿದೆ ಅಂತೇಳಿ ನನಗೆ ತೋರಿಸ್ತೀರಾ?
ಇದು ಸಿಲ್ಕ್ ಶಾಪ್ ಅಂತ. ಇಲ್ಲಿ ತುಂಬ ವೆರೈಟೀಸ್ ಸಿಲ್ಕ್ ಸ್ಯಾರೀಸ್ ಸಿಗ್ತವೆ. ಅದ್ರ ಜೊತೆಗೆ ಲೈಟ್ ವೇಟ್ ಸ್ಯಾರಿನೂ ಸಿಗ್ತವೆ, ಕಾಟನಲ್ಲೂ ಸಿಗ್ತವೆ. ಆಮೇಲೆ ನಮ್ಮ ಮಹಾರಾಷ್ಟ್ರಿಯನ್ ಟ್ರೆಡಿಷ್ನಲ್ ಆದಂತಹ ಪೈಠಣಿ ಸ್ಯಾರೀಸ್ ಸಹ ಸಿಗ್ತವೆ ಇಲ್ಲಿ. ಸ್ಪೆಷಲಿ ಬ್ರಿಡಲ್ ಸ್ಯಾರೀಸ್ ಸಹ ಸಿಗ್ತವೆ. ಇದು ನೋಡಿ, ಇವಾಗ ಬನಾರಸಿ ಸಿಲ್ಕ್ ಅಂತ ಬರೀ 1300 ರುಪೀಸಲ್ಲಿ ಸಿಗುತ್ತೆ. ಬಟ್ ಇದು 20% ಡಿಸ್ಕೌಂಟ್ ಸಹ ಇದೆ ನಮ್ಮ ಶಾಪಲ್ಲಿ.
ಏನು ದೀಪಾವಳಿ ಅಂತನಾ ಅಥವಾ?
ಇಲ್ಲ, ಇದು 12 ತಿಂಗಳು ಇರುತ್ತೆ. 12 ತಿಂಗಳು ನಮ್ಮ ಶಾಪಲ್ಲಿ ಆಫರ್ ಇದೆ. ಪ್ರತಿಯೊಂದು ಇದು ಹೋಲ್ಸೇಲ್ ಶಾಪ್, ಆಲ್ರೆಡಿ ರೇಟ್ ಕಡಿಮೆ ಇರುತ್ತೆ. ಅದ್ರ ಜೊತೆಗೆ ಮತ್ತೆ ನಮ್ಮ ರೇಟ್ಗೆ 20% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಇವಾಗ ಇದು ನಾನು ನಿಮಗೆ ಒಂದು ವೆರೈಟಿ ತೋರಿಸ್ತಾ ಇದ್ದೀನಿ. ಇದು ಒಂದು ವೆರೈಟಿ 6 ಪೀಸ್ ಬರುತ್ತೆ ಬೇರೆ ಬೇರೆ ಕಲರಲ್ಲಿ. ಇದು ಬನಾರಸಿ ಅಂತ, ಇದು ಸಿಲ್ಕ್ ಅಂತ, ಇದು ರೇಷ್ಮೆ ಸಾಡಿ ಅಂತ ಬರುತ್ತೆ. ಪ್ರತಿಯೊಂದರಲ್ಲೂ ಆರಾರು ಏಳೇಳು ಕಲರ್ ಸಿಗುತ್ತೆ. ಓಕೆ, ಸಿಲ್ಕ್ ಅಂತ, ಪ್ಯೂವರ್ ಮೈಸೂರು ಸಿಲ್ಕ್ ಸ್ಯಾರಿ.
ಇದು ಸಹ ರೇಷ್ಮೆ ಸ್ಯಾರಿ. ಇದು ನೋಡಿ, ಸ್ಟೋನ್ ಬುಟ್ಟ ಅಂತ ಬರುತ್ತೆ. ಇವಾಗ ಟ್ರೆಂಡಿಂಗಲ್ಲಿರೋದು. ಇದರಲ್ಲೂ ಸಹ ನಿಮಗೆ 8-10 ಕಲರ್ ಸಿಗುತ್ತೆ ಆರಾಮಾಗಿ. ಇದು ಧರ್ಮಾವರಂ ಅಂತ. ಈ ಥರ ರಿಚ್ ಪಲ್ಲು ಬರುತ್ತೆ.
ಇದರಲ್ಲಿ ಕಲರ್ ಯಾವ್ದ್ಯಾವ್ದಿದೆ ಮೇಡಮ್?
ಇದರಲ್ಲಿ ಕಲರ್ ಸಿಗ್ತವೆ, 6 ಕಲರ್ ಸಿಗ್ತವೆ, 6 ಕಲರ್ ಸಿಗುತ್ತೆ. ಇದು ಚೈನ್ ವರ್ಕ್ ಅಂತ ಬರುತ್ತೆ. ಈ ಥರ ಕಾಪರಲ್ಲಿ ಕೊಟ್ಟಿದ್ದಾನೆ ಬಾರ್ಡರ್.
ಸ್ಮೂತ್ ಆಗು ಕೂಡ ಇದೆಯಲ್ಲ ಸೀರೆ?
ಹಾಂ, ಸ್ಮೂತ್ ಇದೆ. ಇದು ಸಹ ಡೈಲಿ ವೇರ್ಗೆ, ಅಂದರೆ ಯಾರಿಗಾದ್ರು ಗಿಫ್ಟ್ ಎಲ್ಲ ಕೊಡೋಕ್ಕೆ 750 ರುಪೀಸಲ್ಲಿ. ಇದು ನಿಮಗೆ 20% ಡಿಸ್ಕೌಂಟ್ ಆಗಿಬಿಟ್ಟು 600 ರುಪೀಸಲ್ಲಿ ಬರುತ್ತೆ.
ಮೂವಿ ಮಾಡೋದಕ್ಕೆ ಅಡ್ಡಿಲ್ಲ ಮೇಡಮ್, ನೋಡೋಕ್ಕೂ ರಿಚ್ ಅನ್ಸುತ್ತೆ ಸ್ಯಾರಿ ಕೊಟ್ಟೋಕ್ಕೂ ಕೂಡ.
ಹಾಂ ಹಾಂ ಚೆನ್ನಾಗಿದೆ. ಇದು ನೋಡಿ, ರಿಚ್ ಬರುತ್ತೆ ಇದು ಡಿಸೈನ್ ಸಹ. ಅದೇ ಥರ ತುಂಬ ವೆರೈಟೀಸ್ ರೇಷ್ಮೆಲಿ, ಧರ್ಮಾವರಂ ಸ್ಯಾರಿಲಿ ನಮ್ಮ ಹತ್ರ ಸಿಗುತ್ತೆ. ಇದನ್ನು ಬಿಟ್ಬಿಟ್ಟು ಬ್ರಿಡಲ್ ಸ್ಯಾರೀಸ್. ಇದು ನೋಡಿ, ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಬರುತ್ತೆ. ಇದ್ರದ್ದು ಶರಗ್ ಸಹ ತುಂಬ ಗ್ರ್ಯಾಂಡ್ ಇದೆ, ರಿಚ್ ಬರುತ್ತೆ. ಇದು ರೇಷ್ಮೆ ಬ್ರಾಕೆಟ್ ಅಂತ ಬರುತ್ತೆ. ಇದರಲ್ಲೂ ಸಹ ತುಂಬ ವೆರೈಟೀಸ್ ಇದಾವೆ. ಇದು ಪ್ರಿಂಟಲ್ಲಿ ಬರುತ್ತೆ, ರೇಷ್ಮೆಲೇನೆ ಇದು ಪ್ರಿಂಟಲ್ಲಿ ಬರುತ್ತೆ. ಇದು ನೋಡಿ.
ಇದು ಬ್ರೈಡಲ್ ಸೀರೆಗಳು ಇವಾಗೆಲ್ಲ ಹೊಸದಾಗಿ ಬಂದಿದೆಯಲ್ಲ, ಆ ಕಲೆಕ್ಷನ್ಸ್ ಅನ್ಸುತ್ತಲ್ಲ ಇದು.
ಹಾಂ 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 ಇವಾಗ ಟ್ರೆಂಡ್.
ಯಾಕಂತಂದರೆ ಹೆಚ್ಚಾಗಿ ಸೀರಿಯಲ್ಗಳಲ್ಲಿ ಅಥವಾ ಟಿವಿಸಲ್ಲೆಲ್ಲ ನೋಡಿರ್ತೀವಲ್ಲ ನಾವು.
ಅದೇ
ನಾವು ಡೈರೆಕ್ಟಾಗಿ ನೋಡಿದಾಗ ಒಂದು ಕಲರ್ ಅನ್ಸುತ್ತೆ, ಸೈಡಿಂದ ನೋಡಿದಾಗ ಒಂಥರ ಕಲರ್ ಚೇಂಜ್ ಅನ್ಸುತ್ತೆ, ಡಬಲ್ ಕಲರ್ ಅನ್ಸುತ್ತೆ.
ಡಬಲ್ ಕಲರ್. ಇವೆಲ್ಲ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗ್ತವೆ, 1000 ಒಳಗಡೆನೆ ಬರ್ತವೆ ಇವೆಲ್ಲ, 750. ಇದು ರೇಟ್ ಇದ್ದಿದ್ದು 20% ಡಿಸ್ಕೌಂಟ್ ಸಹ ಆಗುತ್ತೆ. ಇದು ನೋಡಿ.
ಸಖತ್ತಾಗಿದೆ ಮೇಡಮ್ ಈ ಸ್ಯಾರಿ ಇದು. ನೀವು ತೋರಿಸಿರೋ ಸೀರೆಯಲ್ಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಬ್ರೈಡ್ ಕಲೆಕ್ಷನ್ ಅಲ್ವಾ ಇದು?
ಹಾಂ, ಇದು ಬನಾರಸಿ. ಇದು ಬನಾರಸಿ ಸಿಲ್ಕ್ ಅಂತ ಬರುತ್ತೆ. ಬನಾರಸಿ ಸಿಲ್ಕ್ ನಮ್ಮ ಹತ್ರ ತುಂಬ ಕಡಿಮೆ ಪ್ರೈಸಲ್ಲಿದೆ.
ಎಷ್ಟು madam starting?
750 Rupees.
750ನಾ?
ಇದು 750 ರುಪೀಸ್ ಇದೆ. ಇದು ನೋಡಿ, ಇವಾಗ ಬ್ರಿಡಾಲ್ ಸ್ಯಾರೀಸ್.
ಇದು ಮ್ಯಾಮ್, ಪ್ರೈಸ್ ಎಷ್ಟಿದು?
ಪ್ರೈಸ್ 2100 ಇದೆ. ಆದರೆ ಇದು ಮತ್ತೆ ನಿಮಗೆ 20% ಡಿಸ್ಕೌಂಟಲ್ಲಿ ಸಿಗುತ್ತೆ. ಇದು ಹೋಲ್ಸೇಲ್ ಶಾಪ್ ಅಂತ ಇಲ್ಲಿ ಪ್ರೈಸಸ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದ್ದಾವೆ.
ನೀವು ಸ್ಟಾರ್ಟಿಂಗ್ ಸೀರೆ ತೋರಿಸ್ಬೇಕಾದ್ರೆ ನಾನು ಏನು ಅನ್ಕೊಂಡೆ ಗೊತ್ತಾ? ನಿಜ ಹೇಳ, ಎಲ್ಲೇ 10,000 ರೂಪಾಯಿ ಸೀರೆ ತೋರಿಸ್ತಾರೇನೋ ಈ ಮೇಡಮು ಅಂತ ಅನ್ಕೊಂಡೆ. ಬಟ್ ಪ್ರೈಸ್ ಕೇಳಿದ್ರೆ ನನಗೆ ಒಂದು ಬಿಟ್ಟು ಎರಡು ತಗೋಬೇಕು ಅಂತ ಅನಿಸ್ತಿದೆ ಕಣ್ರಿ ನೀವು ತೋರಿಸ್ಬೇಕಾದ್ರೇನೆ.
ಇದು ನೋಡಿ, ಇದು ಚೆನ್ನಾಗಿದೆ. ಟ್ರಿಬಲ್ ಶೇಡೆಡ್ ಕಲರಲ್ಲಿದೆ.
ಹಾಂ ಹಾಂ ಹಾಂ
ಇದಂತೂ ಎಲ್ಲರಿಗೂ ಇಷ್ಟ ಆಗುವಂಥ ಸಾರಿ.
ಹೌದು.
ಗೋಲ್ಡನ್.
ಗೋಲ್ಡನ್ ಅಲ್ಲಿ ಸೀರೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲ್ರಿಗೂ ಕೂಡ, ಬ್ರೈಡ್, ನಾನ್ ಬ್ರೈಡ್ ಎಲ್ರಿಗೂ ಕೂಡ ತುಂಬಾ ಚೆನ್ನಾಗಿ ಒಪ್ಪತ್ತೆ ಸೀರೆ ಇದು.
ಇದ್ರಲ್ಲಿ ಜ್ಯುವೆಲ್ರೀಸ್ ಎಲ್ಲ ಹಾಕೊಂಡ್ಬಿಟ್ರೆ, ಅಪೋಸಿಟ್ ಕಲರ್ ಜ್ಯುವೆಲ್ರೀಸ್, ಇನ್ನೂ ಚೆನ್ನಾಗಿರುತ್ತೆ.
ಹೌದೌದು ಮೇಡಮ್.
ಇದು ನೋಡಿ. ಇದು ಸಹ.
ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ ಇದು.
ಚೆನ್ನಾಗಿದೆ.
ತೀರಾ ಒಂಥರ ಆರೆಂಜ್ ಕೂಡ ಅನ್ಸಲ್ಲ, ಎಲ್ಲೋ ಇಶು ಅನ್ಸಲ್ಲ, ಕಲರ್ ಚೆನ್ನಾಗಿ ಕಾಣಿಸುತ್ತೆ ಇದು ಸಹ.
ಇದು ಇವಾಗ ನೀವು ಹೇಳಿರುವಂಥ ಬ್ರಿಡಾಲ್ ಸ್ಯಾರಿ, ತುಂಬ ಕಾಸ್ಟ್ಲಿ ಆಗಿರೋದು.
Costly.
ತುಂಬ ರಿಚ್ ಆಗಿರೋದು. ಇದಕ್ಕೆ ಏರಿ ವರ್ಕ್ ಬ್ಲೌಸ್ ಬರುತ್ತೆ ಇದು.
ಓಕೆ, ಬ್ಯಾಕ್ ನೆಕ್ಕು ಮತ್ತು ಸ್ಲೀವಿಗೆಲ್ಲ ವರ್ಕ್ ಆಲ್ರೆಡಿ ಬಂದಿದೆ.
ಬ್ಯಾಕ್ ಇದು ವರ್ಕ್ ಬರುತ್ತೆ, ಆರಿ ವರ್ಕ್ ಬರುತ್ತೆ.
ಮಾಮೂಲಾಗಿ ಬಾರ್ಡ್ರ್ ಸ್ಯಾರೀಸು ಶಾರ್ಟ್ ಬಾರ್ಡ್ರ್ ಬರುತ್ತೆ, ಬಟ್ ಈ ಸ್ಯಾರೀಲಿ ಲೆಂದಿ ಇದೆ, ಹೆಚ್ಚಿಗೆ ಇದೆ ಬಾರ್ಡ್ರ್. ಅದಕ್ಕೆ ಮತ್ತೆ ಏರಿ ವರ್ಕ್ ಕೊಟ್ಬಿಟ್ಟಿದ್ದಾರೆ ಸ್ಲೀವ್ಸ್ಗೆ. ಅದ್ರ ಜೊತೆಗೆ ಬ್ಯಾಕ್ ನೆಕ್ ಸಹ ಏರಿ ವರ್ಕ್ ಇದೆ. ಇದೊಂದು ಹೊಸ ಲುಕ್ ಕೊಡುತ್ತೆ. ಫ್ಯಾಷನ್ ಹಳೇದಾಗಿದ್ದರೂ ಅದು ಓಲ್ಡ್ is gold ಅಂತಾರಲ್ಲ, ಆ ಥರ ಇದು ನ್ಯೂ ಲುಕ್.
ಹೌದೌದು. ಈಗ ಯಾರಾದರೂ ನೀವು ಒಂದು ಸೀರೆ ಶಾಪಿಗೆ ಹೋಗಿ ಬಾರ್ಡ್ರ್ ಮೇಲೆ ಸೀರೆ ನಿಂತ್ಕೊಳ್ಳುತ್ತೆ ಅಲ್ವಾ? ದೊಡ್ಡ ಬಾರ್ಡ್ರ್ ಇರುವಂಥ ಸೀರೆನ ಎಲ್ಲರೂ ಚಾಯ್ಸ್ ಮಾಡ್ತಾರೆ.
ಹೌದು.
ಇದೂ ನೀವು ಹೇಳ್ದಂಗೆ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ರೆ. ಒಂಥರ ಇದು ರೆಡ್ ಅಂತಲೂ ಹೇಳೋಕ್ಕಾಗಲ್ಲ ಕಲರ್, ಇದು ಕುಂಕುಮ ಕಲರ್.
ಹಾಂ, ಕುಂಕುಮ ಕಲರ್ ಬರುತ್ತೆ ಇದು
ಹೌದು, ಎಸ್.
ಸ್ಯಾರೀಸ್ ಅಂತ. ಇದು 6 ಕಲರ್ಸ್ ಬರ್ತವೆ ನನ್ನ ಹತ್ರ. ಇದು ನೋಡಿ, ಟೋಟಲಿ ರೆಡ್ ಮತ್ತು ಗೋಲ್ಡನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಇದರಲ್ಲಿ ಹೆಚ್ಚಾಗಿ ಪಿಂಕ್ ಮತ್ತು ಗೋಲ್ಡನ್ ಕಾಂಬಿನೇಷನ್. ಇದರಲ್ಲಿ ಸ್ಟೋನ್ ವರ್ಕ್ ಸಹ ಇದೆ. ಇದು ಗೋಪುರ ಥರ ಡಿಸೈನ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ಇದು ಪರ್ಪಲ್, ರೆಡ್ಗಿಂತನೂ ಇನ್ನೂ ಚೆನ್ನಾಗಿ ಕಾಣುತ್ತೆ ಬ್ರೈಡಲ್ ಎಲ್ಲ ಉಟ್ಕೊಂಡ್ರೆ. ಇದು ಆರೆಂಜ್ ಮತ್ತು ಗೋಲ್ಡನ್ ಕಾಂಬಿನೇಷನ್. ಕಾಟನ್ ಸಹ ವೆರೈಟಿ ಸಿಗ್ತವೆ, ತುಂಬ ವೆರೈಟಿ ಇದ್ದಾವೆ ಕಾಟನ್ ಸ್ಯಾರೀಸಲ್ಲಿ. ಇದು ನೋಡಿ, 400 ರುಪೀಸ್. ಇದು ಸಹ 430. ಕಾಟನ್ ಸಹ ತುಂಬ ವೆರೈಟಿ ಇದ್ದಾವೆ. ಇದು ಕಾಟನ್ ಸ್ಯಾರಿ, ಇದು 400 ರುಪೀಸಲ್ಲಿ ಸಿಗುತ್ತೆ. ಈ ಥರ ತುಂಬ ವೆರೈಟೀಸ್ ಇದ್ದಾವೆ ನಮ್ಮ ಹತ್ರ. ಈಗ ನೋಡಿ,
ಹೆವಿ ಸೀರೆ ಬೇಡ, ಫಂಕ್ಷನ್ಗೆಲ್ಲ ಹೋಗಬೇಕಾದ್ರೆ ಆರಾಮಾಗಿ ಬಾರ್ಡ್ರ್ ಸೀರೆನೇ ಉಟ್ಕೋಬೇಕು ಅಂತಂದರೆ ಇದು ಕಾಟನ್ ಸೀರೆ ಚೆನ್ನಾಗಿ ಅನಿಸುತ್ತೆ ಉಟ್ಕೊಳ್ಳೋದಕ್ಕೆ.
ಹಾಂ, ಲೈಟ್ ವೇಟ್ ಸ್ಯಾರಿ ತುಂಬ ಚೆನ್ನಾಗಿದ್ದಾವೆ. ರೇಟು ಸಹ ಕಡಿಮೆ, ರೀಸನೇಬಲ್ ಇದೆ, ಕಡಿಮೆ ದರದಲ್ಲಿ ಸಿಗುತ್ತೆ.
ರೀಸನೇಬಲ್ ಇದೆ. ಹಾಂ, ಎಸ್, ಕರೆಕ್ಟ್.
ತುಂಬ ವೆರೈಟೀಸ್ ಇದ್ದಾವೆ. ಇದು ನೋಡಿ, ಇದು ಕಾಟನ್ ಸ್ಯಾರಿನೇ, ಬಟ್ ಇದ್ರ ಮೇಲೆ ರಾಜಸ್ಥಾನಿ ಹ್ಯಾಂಡ್ ವರ್ಕ್ ಬರುತ್ತೆ. ಇದು ಟೆಂಪಲ್ಗೂ ವೇರ್ ಮಾಡ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ಗೂ ವೇರ್ ಮಾಡ್ಬೋದು.
ಇಲ್ಲಿ ಕಲರ್ಸ್ ಅದ ನೋಡ, ಆರೆಂಜ್ ಕಲರ್ನ್ಯಾಗ ಒಂದ್ ಚಂದ ಐತೆ ಅಂದ್ರ ಅದು ಇದ್ರ ಚಲೋ ಬರ.
ನಮಸ್ಕಾರ, ಇದು SOFINE textile Haliyal. SOFINE textile ಅನ್ನೋದು 25 ಇಯರ್ಸಿಂದಾನು ಹಳಿಯಾಳ ಮಾರ್ಕೆಟಲ್ಲಿದೆ. ಇವಾಗ ಸೋಫೈನ್ ಟೆಕ್ಸ್ಟೈಲ್ಗೆ ಒಂದು ಬ್ರ್ಯಾಂಚ್ನ ಓಪನ್ ಮಾಡಿದ್ದೀವಿ, ಬರೀ ಸಿಲ್ಕ್ ಸ್ಯಾರೀಸ್ ಅಂತ. ಇಲ್ಲಿ ವೆರೈಟೀಸ್ ಆಫ್ ಸ್ಯಾರೀಸ್ ಸಿಗುತ್ತೆ. 180 ರುಪೀಸಿಂದ ಹಿಡಿದು 10,000ವರೆಗೂ ವೆರೈಟೀಸ್ ಆಫ್ ಸ್ಯಾರೀಸ್ ಕಲರ್ಸ್ ಸಿಗುತ್ತೆ. ಮತ್ತು ಇಲ್ಲಿ 20% ಡಿಸ್ಕೌಂಟ್ ಸಹ ಇಟ್ಟಿದ್ದೀವಿ. ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಇಲ್ಲಿ ಪ್ರತಿಯೊಂದು ಸ್ಯಾರಿನೂ ಕಡಿಮೆ ರೇಟಲ್ಲಿ ಸಿಗುತ್ತೆ.
ಅದಕ್ಕೂ ಮತ್ತೆ 20% ಡಿಸ್ಕೌಂಟ್ಗೆ ಕೊಡ್ತಾ ಇದ್ದೀವಿ. ಇಲ್ಲಿ 180 ರುಪೀಸಿಂದ ಹಿಡಿದು 10,000ವರೆಗೆ ವೆರೈಟೀಸ್ ಆಫ್ ಸ್ಯಾರೀಸ್ ಸಿಗುತ್ತೆ. ನಮ್ಮ ಶಾಪಲ್ಲಿ ವೆರೈಟೀಸ್ ಆಫ್ ಸ್ಯಾರಿ ಸಿಗುತ್ತೆ. ಕಾಂಚೀವರಂ, ಧರ್ಮಾವರಂ, ಆಮೇಲೆ ಕಾಟನ್ ಸ್ಯಾರೀಸ್, ಸಿಲ್ಕ್ ಸ್ಯಾರೀಸ್, ಡೈಲಿ ವೇರ್ಗೆ ಹಾಕುವಂಥ ಸ್ಯಾರೀಸ್, ಆಮೇಲೆ ಗಿಫ್ಟ್ ಕೊಡಲಿಕ್ಕೆ ಕಡಿಮೆ ಪ್ರೈಸಲ್ಲಿ ಎಲ್ಲ ಟೈಪ್ ಆಫ್ ಸ್ಯಾರೀಸು ನಮ್ಮ ಹತ್ರ ಸಿಗುತ್ತೆ. ಅದು 20% ಡಿಸ್ಕೌಂಟಲ್ಲಿ ಸಿಗುತ್ತೆ. ಒಂದು ಸಲ ಬಂದು ವಿಸಿಟ್ ಮಾಡಿ.
ನಾವಿವಾಗ ಇನ್ಸ್ಟಾಗ್ರಾಮಲ್ಲಿ ನಾವು ವೀಡಿಯೋಸ್ ಎಲ್ಲ ಸ್ಕ್ರೋಲ್ ಮಾಡಬೇಕಾದ್ರೆ ನಾವಂತೂ ಮಹಿಳೆಯರು ಹೆಚ್ಚಾಗಿ ಸೀರೆನ ಇಷ್ಟಪಡ್ತೀವಿ. ಸೊ ಹಾಗೆಯೇ ಸೀರಿಯಲ್ಸಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಮೈಸೂರು ಸಿಲ್ಕಲ್ಲಿ ಪ್ಯಾಟರ್ನ್, ಕ್ರೇಪ್ ಪ್ಯಾಟರ್ನಲ್ಲಿ ಸೀರೆಸ್ ಬರ್ತಾ ಇದಾವಂತೆ. ಸೊ ಅದು ನಮ್ಮ ಹಳಿಯಾಳದಲ್ಲಿ ಬಂದಿದೆಯಾ ಅಥವಾ ನಿಮ್ಮ ಕಡೆ ಕಲೆಕ್ಷನ್ಸ್ ಇದೆಯಾ?
ಇದೆ, ತುಂಬ ಇದೆ.
ತೋರಿಸ್ತೀರಾ ಮೇಡಮ್ ಹಾಗಾದರೆ?
ನೋಡಿ, ಇದರಲ್ಲಿ 3-4 ವೆರೈಟಿ ಇದೆ ನಮ್ಮ ಹತ್ರ. ಒಂದು ಈ ಥರ ಪ್ಲೇನಲ್ಲಿ ಬರುತ್ತೆ. ಇದರಲ್ಲೂ ನಿಮಗೆ ಕಲರ್ ಸಿಗುತ್ತೆ, 7-8 ಕಲರ್ ಸಿಗುತ್ತೆ. ಅದ್ರ ಜೊತೆಗೆ ಈ ಥರ ಲೈನ್ಸಲ್ಲಿ ಬರುತ್ತೆ.
ಎಸ್ ಮೇಡಮ್, ನಾನು ಕೇಳ್ತಾ ಇದ್ದಿದ್ದು ಸೀರೆ ಇದೆ ನೋಡಿ.
ಹೌದಾ? ಇದು ಹೀಗೆ ಲೈನ್ಸಲ್ಲಿ ಬರುತ್ತೆ.
ನೀವು ಬೀಳ್ತಾ ಇಲ್ಲ ಅಂದ್ರೆ ಮತ್ತೆ
ಇದು ನೋಡಿ, ಹಾಂ, ಸಾಫ್ಟ್ ಇದೆ.
ಸಾಫ್ಟ್ ಕೂಡ ಇದೆಯಲ್ಲ, ಸಿಕ್ಕಾಪಟ್ಟೆ ಸಾಫ್ಟ್ ಇದೆ.
ಇದು ಮೈಸೂರು ಇದ್ರೊಳಗೆ ಬೇಕೇನ?
ಈ ಥರ ಬರುತ್ತೆ. ಇದರಲ್ಲಿ ಸಹ ಕಲರ್ಸ್ ಇದ್ದಾವೆ. ಡಾರ್ಕ್ ಕಲರ್ಸ್ ಇಷ್ಟಪಡೋರು ಡಾರ್ಕ್ ಕಲರ್ಸು ಸಿಗ್ತವೆ.
ಮತ್ತು ಹಿಂಗೆ ಬಾಂಧನಿ ಬೇಡ ಅಂತಿ, ಮತ್ತು ಇದು ಎಂಬ್ರಾಯ್ಡ್ರಿ ಬೇಡ ಅಂತಿ, ಎಂಬ್ರಾಯ್ಡ್ರಿ
ಲೈಟ್ ಕಲರ್ ಇಷ್ಟಪಡೋರಿಗೆ ಲೈಟ್ ಕಲರ್ಸು ಇದೆ. ನೋಡಿ, ಇಷ್ಟೊಂದು ಕಲರ್ ಇದೆ. ಇದರಲ್ಲಿ ಮತ್ತೊಂದಿದೆ, ಪ್ಲೈನ್ ಒಂದು ಬರುತ್ತೆ.
ಇವು ಇದ್ರೊಳಗೆ ಬೇಡ ಇವು.
ಇದು ಲೈನ್ಸ್ ಲೈನ್ಸಲ್ಲಿದೆ. ಇದು ಒಂಚೂರು ಡಿಸ್ಟೆನ್ಸ್ ಮಾವಿನಕಾಯಿ ಮಿಡ್ಲಲ್ಲಿ ಮಾವಿನಕಾಯಿ ಬಾರ್ಡ್ರ್ ಇದೆ.
ಹಾಂ, ಎಸ್ ಎಸ್, ಚೆನ್ನಾಗಿದೆ. ಈ ಕಲರ್ ಸಹ ಚೆನ್ನಾಗಿದೆ. ಅದಕ್ಕೆ ಗ್ರೀನ್ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರಲ್ಲ, ಅದು ತುಂಬ ಚೆನ್ನಾಗಿ ಒಪ್ಪಿದೆ ಈ ಸೀರೆಗೆ.
ಇದು ಕಾನ್ಸ್ಟಸ್ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಇದು ಚೆಕ್ಸ್ ಒಂದಿದೆ ನೋಡಿ.
ಬೇರೆ
ಈ ಥರ ಸಣ್ಣ ಸಣ್ಣ ಚೆಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಕಲರ್ಸ್ ನಿಮಗೆ ಡಾರ್ಕ್ ಕಲರ್ಸ್ ಬೇಕಂದರೆ ಡಾರ್ಕ್ ಕಲರ್ಸ್ ಇದ್ದಾವೆ. ನೋಡಿ,
ಮ್ಯಾಮ್ ಇದು ತೋರಿಸಿ.
ಇದು ತುಂಬ ಚೆನ್ನಾಗಿದೆ ಕಲರ್.
ಅಲ್ಲಿ ಬರ್ಲಾ?
ಕಾಂಬಿನೇಷನ್ ಲೈಟ್ ಬ್ಲೂ ಮತ್ತು ಡಾರ್ಕ್ ಬ್ಲೂ.
ಆಲ್ಮೋಸ್ಟ್ ಅಲ್ಲಿ ಬ್ಲೂ ಕಲರ್ ಎಲ್ರಿಗೂ ಕೂಡ ಚೆನ್ನಾಗಿ ಕಾಣುತ್ತೆ. ಇದು ಒಂಥರ ರಿಚ್
ಚೆನ್ನಾಗಿ ಕಾಣುತ್ತೆ.
ತೋರಿದು.
ಕಲರ್ ಅನ್ಸುತ್ತಲ್ಲ ಇದು. ಸ್ಕೈ ಬ್ಲೂ ಕಲರಲ್ಲಿ ಬ್ಲೌಸ್
ಹಸಿರು ಹೆವಿ ಐತಿ.
ಸ್ಕೈ ಬ್ಲೂ.
ಹಾಗೇನೆ.
ಇದು ಬಾರ್ಡರ್ ಮ್ಯಾಚಿಂಗ್ ಬ್ಲೌಸ್ ಬರುತ್ತೆ.
ಹಾಂ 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 okay okay okay.
ಬಾರ್ಡರ್ ಮ್ಯಾಚಿಂಗ್ ಬ್ಲೌಸ್ ಬರುತ್ತೆ. Light colour Blue border ಇದೆ, ಅದಕ್ಕೆ ಸೇಮ್ ಮ್ಯಾಚಿಂಗ್ ಬ್ಲೌಸ್ ಬರುತ್ತೆ.
ಹಾಂ, ಎಸ್ ಎಸ್. ಎಲ್ಲಕ್ಕೂ ಕೂಡ ಮಾವಿನಕಾಯಿ ಬಾರ್ಡ್ರ್ ಇದೆಯಲ್ಲ ಇದು.
ಇದು ಡಾರ್ಕ್ ಮತ್ತು ಲೈಟ್ ಕಾಂಬಿನೇಷನ್ ಇರೋದ್ರಿಂದ ಸ್ಯಾರಿ ಇನ್ನೂ ಅಟ್ರಾಕ್ಟಿವ್ ಆಗಿದೆ.
ಹೌದು
ಇದ ಕಲರ್ ತೋರ್ಸಕ್ಕೆ.
ಮೇಡಮ್, ಇವಾಗ ಮದುವೆಗಳಿಗೆ ಅಥವಾ ಫಂಕ್ಷನ್ನಿಗೆಲ್ಲ ಹೋಗೋದಕ್ಕೆ ಸೀರೆಸ್ನೆಲ್ಲ ತೋರಿಸಿದ್ರಿ.
ನೀನ್ ತಗೊಂಡು ಹೋಗೋಣ ಬಿಡ ಹೇಳ್ತ. ಮತ್ತೆ ಸೆಲೆಕ್ಟ್ ಮಾಡ್ಬೇಕಲ್ಲ, ಸೆಲೆಕ್ಟ್ ಮಾಡ್ಕೊಂಡು
ಈಗ ಡೈಲಿ ವೇರ್ ಮಾಡೋರು, ಡೈಲಿ ವರ್ಕಿಗೆ ಹೋಗೋರು ಇರ್ತಾರೆ, ಅವರಿಗೆ ನಿಮ್ಮ ಕಡೆ ಸೀರೆ ಕಲೆಕ್ಷನ್ಸ್ ಇದೆಯಾ?
ಇದಾವಲ್ಲ, ತುಂಬ ಇದಾವೆ. 180 ರುಪೀಸಿಂದ ಸ್ಟಾರ್ಟ್ ಆಗಿಬಿಟ್ಟು 500, 600, 1000ವರೆಗೂ ಇದಾವೆ ಡೈಲಿ ವೇರ್ ಮಾಡುವಂಥ ವೆರೈಟೀಸ್ಗಳು.
ಅಂದ ಹಾಕಿದು ಫ್ಯಾಷನ್ ಭಾಳ ಡಿಫ್ರೆನ್ಸ್ ಐತ್ರಿಪ್ಪ.
ಇವಾಗ ಈ ಸಾಡಿ ನೋಡಿ, 320 ರುಪೀಸ್ ಬರುತ್ತೆ.
ಇದ್ರ ಕಲರ್ಸ್ ಕಲರ್ಸ್ ಇದ್ರಿ ಅಲ್ಲ, ಗೋಲ್ಡನ್ ಕಲರ್.
320 ರುಪೀಸ್ ಬರುತ್ತೆ. ಇದೇ ರೀತಿ ವರ್ಕಲ್ಲಿ ಸಹ 300 ರುಪೀಸ್ ಬರುತ್ತೆ. ಇವಾಗ ಇದು 320 ರುಪೀಸ್ ಬರುತ್ತೆ. 320 ರುಪೀಸಿಗೆ ಬರುತ್ತೆ. ಅದೇ ರೀತಿ ಇದು ನೋಡಿ, ಬ್ಲೌಸ್ ವೈಟ್ ಬರುತ್ತೆ.
ಇದ್ರ ಕಲರ್ಸ್ ಅದಾವ.
ಕಲರ್ ಕಲರ್ ಸ್ಯಾರೀಸ್ ಬರ್ತವೆ.
ಸ್ಮಿತಾ
ಇದು ನಿಮಗೆ 320 ರುಪೀಸಲ್ಲಿ ಸಿಗುತ್ತೆ.
ಹಾಂ, ಇದು ಚೆನ್ನಾಗಿದೆ ನೋಡಿ ಮೇಡಮ್ ಇದು.
320 ರುಪೀಸ್ ಸಿಗುತ್ತೆ. ಅದೇ ರೀತಿ ಇದು ಫ್ಯಾನ್ಸಿ ವಿತ್ ಡೈಲಿ ವೇರ್, ಇದು ಸಹ 300 ರುಪೀಸಿಗೆ ಬರುತ್ತೆ.
ಯೋಶಿಕಾ, ಇದು ತಗೊಂಡು ಬಾ. ಓಯ್,
ಇವೆಲ್ಲ 320 ರುಪೀಸಿಗೆ ಬರ್ತವೆ. ಇದು ಹೋಲ್ಸೇಲ್ ಶಾಪ್ ಇರೋದ್ರಿಂದ ಇಲ್ಲಿ ಪ್ರತಿಯೊಂದು ರೇಟ್ ಕಡಿಮೆ ದರದಲ್ಲಿ, ಪ್ರತಿಯೊಂದು ಸಾರಿನೂ ಕಡಿಮೆ ದರದಲ್ಲಿ ಸಿಗುತ್ತೆ.
ಎಲ್ಲ ತಗೊಂಡು ಹೋಗ್ಬೇಡ. ನಮ್ದು ಆಂಟಿ
ಮತ್ತೆ ಅದಕ್ಕೆ 20% ಡಿಸ್ಕೌಂಟ್ ಸಹ ಇದೆ. ಈ ಡಿಸ್ಕೌಂಟ್ ಬರೀ ದೀಪಾವಳಿಗಂತ ಅಲ್ಲ, 12 ತಿಂಗಳು ಇರುತ್ತೆ.
ನೀವು ಕೊಡೋದು ಎರಡು.
ಓಕೆ.
ಇಷ್ಟೆಲ್ಲ ಕಲೆಕ್ಷನ್ ಸೀರೆಗಳನ್ನ ಇಟ್ಟಿದ್ದಾರೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನಾವೇನಾದರೂ ಒಂದು ಸೀರೆ ಅಥವಾ ಎರಡು ಸೀರೆ ತೊಗೊಬೇಕಂತ ಹೋದರೂ ಕೂಡ ಪರ್ಸ್ ಖಾಲಿ ಮಾಡ್ಕೊಂಬರೋದಂತೂ ಗ್ಯಾರಂಟಿ. ಸೊ ನಾನು ಕೂಡ ಒಂದೆರಡು ಸ್ಯಾರೀಸ್ ಕೂಡ ತೊಗೊಂಡೆ. ನನಗೆ ಇಷ್ಟ ಆಗುವಂತಹ ಕ್ರೇಪ್ ಸ್ಯಾರಿ ನನಗೆ ಇಷ್ಟ. ಸೊ ಹಾಗಾಗಿ ನಾನು ಕ್ರೇಪ್ ಸ್ಯಾರಿನ ತೊಗೊಂಡೆ. ಸೊ ನೀವು ಕೂಡ ಶಾಪ್ನ ವಿಡಿಯೋ ನೋಡಿರ್ತೀರಾ, ಸ್ಯಾರೀಸ್ ಅಥವಾ ಏನಾದರೂ ಲೆಹೆಂಗಾಸ್ ಅಥವಾ ಎನಿ ಡ್ರೆಸ್ಸಸ್ ನಿಮಗೆ ತೊಗೋಬೇಕಂತ ಅನಿಸಿದರೆ ನೀವು ಸೋಫೈನ್ ಫ್ಯಾಷನ್ಗೆ ಬರ್ಬೋದು. ಸೊ ನಾನಿವಾಗ ಶಾಪಿಂಗ್ನ ಮುಗಿಸಿ ಬಂದೆ. ನನಗೆ ಇಷ್ಟ ಆಗುವಂಥ ಸೀರೆಸ್ನ ನಾನು ತೊಗೊಂಡೆ. ನಾನು ತೊಗೊಂಡಿರುವಂತಹ ಸೀರೆ ಬಂದುಬಿಟ್ಟು ಕ್ರೇಪ್ ಸ್ಯಾರಿ, ಅದು ಮೈಸೂರು ಸಿಲ್ಕಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ನಾನು ಇಷ್ಟಪಟ್ಟು ತೊಗೊಂಡೆ. ವಿಡಿಯೋನ ನೋಡಿ ನೀವು ಕೂಡ ಎಲ್ಲಿದೆಯಪ್ಪ ಶಾಪು, ನಾನು ಕೂಡ ತೊಗೋಬೇಕು ಅಂತ ನೀವೇನಾದ್ರು ಅನ್ಕೊತಾ ಇದ್ದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ number ಕೂಡ ಹಾಕಿರ್ತೀನಿ. ನಮ್ಮ ಹಳಿಯಾಳದಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ನ್ಯೂ ಓಪನ್ ಬ್ರಾಂಚ್ ಇದು. ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಅಂದರೆ ನೀವು ಕೂಡ ಹಳಿಯಾಳದಲ್ಲಿ ಈ ಶಾಪ್ ಎಲ್ಲಿದೆ ಅಂತ ಕೇಳ್ತಾ ಇರ್ಬೋದು. ಸೊ ನಾನು ಶಾಪಿನ ಅಡ್ರೆಸ್ ಕೂಡ ನಿಮಗೆ ಮುಂಚೆನೇ ತಿಳಿಸಿದೆ, ಹಾಗೆಯೇ number ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿಕೊಂಡು ಬರ್ಬೋದು. ನಿಮಗೆ ಇಷ್ಟವಾಗುವಂತಹ ಸೀರೆನ ನೀವು ಪರ್ಚೇಸ್ ಮಾಡ್ಬೋದು. ಈ ಶಾಪಲ್ಲಿ ಹೋಲ್ಸೇಲ್ ಆಗಿ ನಿಮಗೆ ಸೀರೆಸ್ಗಳು, ಫ್ಯಾಬ್ರಿಕ್ಸ್ಗಳು, ಡ್ರೆಸ್ಸಸ್ಗಳು ಎಲ್ಲ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆಯೇ 12 ತಿಂಗಳು ಅಂದರೆ ವರ್ಷದ 12 ತಿಂಗಳು ಸಹ ನಿಮಗೆ 20% ಡಿಸ್ಕೌಂಟ್ ಆಗಿ ಹೋಲ್ಸೇಲಲ್ಲಿ ನಿಮಗೆ ಬಟ್ಟೆಗಳು, ಸೀರೆಗಳು ಸಿಗ್ತಾ ಹೋಗುತ್ತೆ. ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ವೀಡಿಯೋಸ್ನ ನೋಡಿಕೊಂಡು ಅಥವಾ ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡಿಕೊಂಡು ಶಾಪ್ಗೆ ಹೋಗಿದ್ದೀರಿ ಅಂತ ಹೇಳಿ, jaanu shiva vlogsನ ನೋಡಿಕೊಂಡು ಬಂದಿದ್ದೀವಿ ನಿಮ್ಮ ಶಾಪಿಗೆ ಅಂತ ಹೇಳಿ, ಸೊ ನಿಮಗೆ ಒಂದು ವೆರೈಟಿ ಆಗಿರುವಂತಹ ಕಲೆಕ್ಷನ್ಗಳು, ನ್ಯೂ ಅರೈವಲ್ ಎಲ್ಲ ಕೂಡ ತೋರಿಸ್ತಾರೆ. ನನ್ನ ಶಾಪಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಹೋಗಿ ಒಳ್ಳೆ ಶಾಪಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ, ವ್ಲಾಗ್ನ ನೋಡ್ತಾ ಇದ್ದೀರಿ ಅಂದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಓಕೆನಾ? ಇದೇ ಥರ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thanks for watching my video. Thank you.